ಇಂದಿನಿಂದ ಮೈಸೂರು ಮೃಗಾಲಯದ ಪ್ರವೇಶ ದರ ಹೆಚ್ಚಳ ಆಗಿದೆ. ಶೇಕಡ 20ರಷ್ಟು ದರವನ್ನು ಹೆಚ್ಚಿಸಿದ್ದಾರೆ ಮೃಗಾಲಯದ ಆಡಳಿತ ಮಂಡಳಿ. ಜಯಚಾಮರಾಜೇಂದ್ರ ಮೃಗಾಲಯ ಮೈಸೂರಿನ ವೆರಿ ಫೇಮಸ್ ಝೂ, ಅಲ್ಲಿನ ಒಂದು ಟಿಕೆಟ್ ಫೇರನ್ನು ಜಾಸ್ತಿ ಮಾಡಿದ್ದಾರೆ. ಸುಮಾರು 4 ವರ್ಷಗಳ ಬಳಿಕ ಪ್ರವೇಶ ದರವನ್ನು ಪರಿಷ್ಕರಣೆ ಮಾಡಿರುವಂಥದ್ದು. ಹಿಂದೆ ವಯಸ್ಕರಿಗೆ 100 ರು ಇದ್ದಂಥ ಟಿಕೆಟ್ ಇದೀಗ 120 ರುಗೆ ಏರಿಕೆಯಾಗಿದೆ. ಮಕ್ಕಳಿಗೆ 50 ರು ಇದ್ದಂಥ ಟಿಕೆಟ್ 60 ರೂಪಾಯಿಗೆ ಏರಿಕೆ ಆಗಿರುವಂಥದ್ದು. ಒಂದು ದಿನಕ್ಕೆ ಮೃಗಾಲಯ ನಿರ್ವಹಣೆಗೆ ಒಟ್ಟಾರೆಯಾಗಿ 9 ಲಕ್ಷ ಖರ್ಚಾಗತ್ತಂತೆ. ಈ ಹಿನ್ನೆಲೆ ಇವರು 4 ವರ್ಷಗಳ ಬಳಿಕ ಪ್ರವೇಶ ದರದಲ್ಲಿ ಹೆಚ್ಚಳ ಮಾಡಿರುವಂಥದ್ದು. 100 ಇದ್ದಂಥದ್ದು 120 ಆಗಿದೆ ಮತ್ತು ಸಣ್ಣ ಮಕ್ಕಳಿನ ಒಂದು ಟಿಕೆಟ್ ಫೇರ್ನಲ್ಲೂ ಕೂಡ ಬದಲಾವಣೆ ಆಗಿರುವಂಥದ್ದು. ಹತ್ರತ್ರ ಸರಿಸುಮಾರು ಒಂದು ದಿನದ ವೆಚ್ಚ ಇರುವಂಥದ್ದು 9 ಲಕ್ಷ. ಈ ಹಿನ್ನೆಲೆ ಇವರು ಟಿಕೆಟ್ ಫೇರ್ ವ್ಯತ್ಯಾಸ ಮಾಡಿದ್ದಾರೆ.
ಮೈಸೂರು ಝೂ ವತಿಯಿಂದ ಇತ್ತೀಚೆಗೆ ಮೈಸೂರು ಮೃಗಾಲಯಕ್ಕೆ ಏನು ನಾವು ಪ್ರಾಣಿಗಳು, ಹೊಸ ಪ್ರಾಣಿಗಳು ಮತ್ತು ಈ ಥರ ನಮ್ಮ ಗೊರಿಲ್ಲ, ಆಫ್ರಿಕಾ ಚಿರತೆ ಮತ್ತು ಇತ್ಯಾದಿ ಹೊಸ ಹೊಸ ಪ್ರಾಣಿಗಳು ಸಮೇತ ಸೇರ್ಪಡೆಯಾಗಿ ಅವುಗಳಿಗೆ ನಿರ್ವಹಣೆಗೆ ಅವುಗಳು ಬೇಕಾದ ಆಹಾರ ಮತ್ತು ಪದಾರ್ಥ ಇದನ್ನು ಕೊಡಲಿಕ್ಕೆ ಈಗ ಸ್ವಲ್ಪ ಕಷ್ಟಕರವಾದ ಪರಿಸ್ಥಿತಿ ಎದುರಾಗ್ತಾ ಇರೋದ್ರಿಂದ ಇದು ಝೂ ಎಂಟ್ರಿ ಫೀಸು ಕಳೆದ 4 ವರ್ಷದಿಂದ ಸಾರ್ವಜನಿಕರಿಗೆ ಎಂಟ್ರಿ ಫೀಸಲ್ಲಿ ಕಳೆದ 4 ವರ್ಷಗಳಿಂದಲೂ ಯಾವುದೇ ಇದನ್ನು ರೈಸ್ ಮಾಡಿರೋಲ್ಲ. ಅದನ್ನು ಈಗ ನಮ್ಮ 159 GC ಮೀಟಿಂಗಲ್ಲಿ ಅಲ್ಲಿ ಅನುಮೋದನೆ ಪಡೆದಂತೆ ಈಗ ಎಂಟ್ರಿ ಫೀಸಲ್ಲಿ 100 ರೂಪಾಯಿ ಇದ್ದಿದ್ದು 120 ರೂಪಾಯಿ, ಅಂದರೆ ಎವೆರಿ ಇದರಲ್ಲಿ 20% ರೈಸ್ ಮಾಡಿ.